ಸೊ ನೀವು ಏನಾದರೂ ವರ್ಕ್ ಫ್ರಮ್ ಹೋಮ್ ಹುಡುಕ್ತಾ ಇದ್ದರೆ ಅಥವಾ ಫುಲ್ ಟೈಮ್ ಅಥವಾ ಪಾರ್ಟ್ ಟೈಮ್ ಜಾಬ್ಸ್ ಏನಾದರೂ ಹುಡುಕ್ತಾ ಇದ್ದರೆ, ಎಸ್ಪೆಷಲಿ amazon ಅಲ್ಲಿ ಏನಾದರೂ ಹುಡುಕ್ತಾ ಇದ್ದರೆ, ಸೊ ಯಾವ ರೀತಿ search ಮಾಡೋದು ಆನ್ಲೈನಲ್ಲಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ತುಂಬ ಕಡೆ ನೋಡಿದರೆ ವಾಟ್ಸಪ್ಪಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ಬ ಮಾಡಬೇಕಾದ್ರೆ ಆಗಿರ್ಬೋದು, ತುಂಬ ಫೇಕ್ ಫೇಕ್ amazonಸಲ್ಲಿ ನಾವು ಜಾಬ್ ಆಫರ್ನ ಕೊಡ್ತೀವಿ ಈ ರೀತಿ ಎಲ್ಲ ಬರುತ್ತೆ. ಅದು ಜೆನ್ಯೂನ್ ಅಲ್ಲ, ಅದು ತುಂಬ ಏನಿದೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಫೇಕ್ ಆಗಿರುತ್ತೆ. ಸೊ ಜೆನ್ಯೂನ್ ಆಗಿ ಯಾವ ರೀತಿ search ಮಾಡೋದು amazon ಅಲ್ಲಿ ಜಾಬ್ಸ್ನ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಸೊ ಫಸ್ಟ್ ಗೂಗಲಿಗೆ ಬಂದುಬಿಟ್ಟು ನೀವು search ಮಾಡಬೇಕಾಗಿರೋದು Amazon dot jobs slash N slash search ಅಂತ. ಸೊ ಇನ್ನೊಂದ್ಸತಿ ಹೇಳ್ತೀನಿ ನೋಡಿ, ನೀಟಾಗಿ ನೋಡ್ಕೊಳ್ಳಿ, Amazon dot jobs slash N slash search ಅಂತ. ಸೊ ಈ ರೀತಿ ಹೊಡೆದಾಗ ಫಸ್ಟ್ ನಿಮಗೆ software developer engineer A W S market place ಅಂತ ಬರುತ್ತೆ, ಅಲ್ಲಿಗೆ ಹೋಗಬೇಡಿ. ಸೊ ಸೆಕೆಂಡ್ ನೋಡಿದಾಗ ನಿಮಗೆ ಜಾಬ್ ಸರ್ಚ್ ಅಂತ ಬರುತ್ತೆ. ಸೊ ಇದು ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಜಾಬ್ ಸರ್ಚ್ ಅಂತ ಏನು ಬರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಇಲ್ಲಿಗೆ ನಿಮಗೆ ಈ ಪೇಜ್ಗೆ ತೊಗೊಂಡು ಬಂದು ಕೋ ನಿಲ್ಲಿಸುತ್ತೆ. ಸೊ ಈ ಪೇಜಲ್ಲೇ ಕಂಪ್ಲೀಟಾಗಿ ಇದು amazon website ಆಗಿರುತ್ತೆ, ಜೆನ್ಯೂನ್ ಆಗಿರುತ್ತೆ ನೋಡಿ. ಇದು ಯಾವುದೋ ನನ್ನ ನಂದೇನೋ ಪ್ರಮೋಷನ್ ಗಿಮೋಷನ್ ಏನು ವೀಡಿಯೋ ಅಲ್ಲ, ನನಗೆ ಇದರಿಂದ ಏನೂ ಸಿಗಲ್ಲ. ಸೊ ಸುಮ್ಮನೆ ಮೋಸ ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇರೋದು. ಸೊ ಇಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸು ಕೋ ಬೇಸಿಸ್ ಮೇಲೂ ಕೂಡ ಸಿಗುತ್ತೆ. ಸೊ ಇಲ್ಲಿ ಅವರು ಕೇಳಿದಾಗ ಅಂದರೆ less than one year experience ಇದೆ ಅಂತ ನೀವೇನಾದರೂ ಹಾಕಿದಾಗ, ಅಂದರೆ ನೀವೇನಾದರೂ ಫ್ರೆಷರ್ ಆಗಿದ್ದರೆ ಸೊ ಯಾವ ರೀತಿ ಜಾಬ್ಸ್ ಇದೆ ಅಂತ ಇಲ್ಲಿದೆ ನೋಡಿ. Associate M L data operations ಆಗಿರ್ಬೋದು, ಡಾಟಾ ಇಂಜಿನಿಯರ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಸ್ಪೆಷಲಿಸ್ಟ್ ಆಗಿರ್ಬೋದು, ಶಾಪ್ ಅಪ್ ಸೈಟ್ ಮರ್ಕೆಂಡೈಸರ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ರೆಪ್ರೆಸೆಂಟೇಟಿವ್ ಆಗಿರ್ಬೋದು. ಸೊ ಈ ರೀತಿ ಹಲವಾರು ಜಾಬ್ಸ್ ಇದೆ. ನಿಮ್ಮ ಎಕ್ಸ್ಪೀರಿಯನ್ಸ್ ಏನಾದರೂ ಲೆಸ್ ದ್ಯಾನ್ ಒನ್ ಇಯರ್ ಆಗಿದ್ದರೆ, ಒಂದು ವರ್ಷಕ್ಕಿಂತ ಕಡಿಮೆ ಏನಾದರೂ ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿದ್ದರೆ, ಇಲ್ಲ ನನಗೆ ಸೆವೆನ್ ಪ್ಲಸ್ ಇಯರ್ ಆಗಿದೆ ಅಥವಾ ನಾಲ್ಕರಿಂದ ಆರು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದಾಗ, so four plus six experience ಅಂತ ಹೊಡೆದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಇಲ್ಲಿ ತುಂಬಾ ಜಾಬ್ಸ್ ಬರುತ್ತೆ. ಲೈಕ್ ಮೆಷಿನ್ ಲರ್ನಿಂಗ್ ಇಂಜಿನಿಯರ್ ಆಗಿರ್ಬೋದು, ಇನ್ಸೈಡ್ ಡಾಟಾ ಇಂಜಿನಿಯರ್ ಆಗಿರ್ಬೋದು, ಎಕನಾಮೆಟ್ರಿಕ್ಸ್ ಆಗಿರ್ಬೋದು. ಸೊ ಈ ರೀತಿ ಹಲವಾರು ಆಪ್ಷನ್ ಸಿಗುತ್ತೆ ನೋಡಿ. ಆನ್ the basis of ನಿಮ್ಮ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ನೀವು ಜಾಬ್ಸ್ನ ಚೂಸ್ ಮಾಡ್ಕೋಬೋದು. ಸೆಕೆಂಡ್ ಬಂದುಬಿಟ್ಟು ಪಾರ್ಟ್ ಟೈಮ್ ಬೇಕಾ ಅಥವಾ ಫುಲ್ ಟೈಮ್ ಬೇಕಾ ಅಂತ. ನೀವೇನಾದರೂ ಫುಲ್ ಟೈಮ್ ಏನಾದರೂ ಹುಡುಕ್ತಾ ಇದ್ರೆ ಅಥವಾ ಪಾರ್ಟ್ ಟೈಮ್ ಏನಾದರೂ ಹುಡುಕ್ತಾ ಇದ್ರೆ ಅದಕ್ಕೂ ಕೂಡ ಆಪ್ಷನ್ಸ್ ಇದೆ ನೋಡಿ. ಸೊ ಇಲ್ಲಿ ಫುಲ್ ಟೈಮಿಗೆ ನೀವು ರೈಟ್ ಟಿಕ್ ಮಾಡಿದಾಗ ನಿಮಗೆ ಫುಲ್ ಟೈಮ್ ಜಾಬ್ಸ್ ಏನಿದೆ ಅದೆಲ್ಲ ಇಲ್ಲಿ ಶೋ ಆಗುತ್ತೆ. ಇಲ್ಲ ನನಗೆ ಪಾರ್ಟ್ ಟೈಮ್ ಬೇಕು ಅಂದಾಗ ಪಾರ್ಟ್ ಟೈಮ್ ನೀವೇನಾದರೂ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಪಾರ್ಟ್ ಟೈಮ್ ಜಾಬ್ಸ್ ಏನಿದೆ ಅದು ಅವೈಲೇಬಲ್ ಆಗುತ್ತೆ. ಸೊ ಪಾರ್ಟ್ ಟೈಮ್ ನೋಡೋದಾದರೆ ಸೀಸನಲ್ ಸ್ಟಾಫಿಂಗ್ ಅಡ್ಮಿನ್ ಇದೆ, Amazon fresh grocery associate ಇದೆ, Amazon fresh Grocery associate at a different places, okay. ಮತ್ತು ಲೀಡ್ ರೆಂಟಲ್ ಅಸೋಸಿಯೇಟ್ ಇದೆ. ಸೊ ಈ ರೀತಿ ಹಲವಾರು ಆಪ್ಷನ್ಸ್ ಬರುತ್ತೆ. ಪಾರ್ಟ್ ಟೈಮು ಕೂಡ ನಾವೇನಾದ್ರು ನೀವೇನಾದರೂ ಹುಡುಕ್ತಾ ಇದ್ದರೆ. ಸೊ ನೆಕ್ಸ್ಟು ಆಪ್ಷನ್ಸಲ್ಲಿ ಡಿಫ್ರೆಂಟ್ ಕ್ಯಾಟಗರಿನೂ ಕೂಡ ಬರುತ್ತೆ ನೋಡಿ. ಸೊ ನಿಮಗೆ ಯಾವ ಟೈಪು ಜಾಬ್ ಬೇಕು ಅಂತ ಅಂದರೆ ಸಾಫ್ಟ್ವೇರ್ ಡೆವಲಪರ್ ಆ ರೀತಿ ಬೇಕಾ, ಅಡ್ಮಿನಿಸ್ಟ್ರೇಟಿವ್ ಸಪೋರ್ಟ್ ಆ ರೀತಿ ಬೇಕಾ, ಫುಲ್ಫಿಲ್ಮೆಂಟ್ ಅಥವಾ ಆಪ್ರೇಷನ್ ಮ್ಯಾನೇಜ್ಮೆಂಟ್ ಈ ರೀತಿ ಬೇಕಾ, ಕಸ್ಟಮರ್ ಸರ್ವಿಸ್ ಬೇಕಾ, ಸಾಫ್ಟ್ವೇರ್ ಡೆವಲಪ್ಮೆಂಟ್ ಬೇಕಾ, ಎಡಿಟೋರಿಯಲ್ ರೈಟಿಂಗ್ ಅಥವಾ ಕಂಟೆಂಟ್ ಮ್ಯಾನೇಜ್ಮೆಂಟ್ ಬೇಕಾ. ಇಲ್ಲಿ ಎಷ್ಟು ವೇಕೆನ್ಸೀಸ್ ಯಾ ಎಷ್ಟು ಟೈಪ್ ಇದೆ ಅಂತಲೂ ಕೂಡ ಕೊಟ್ಟಿದ್ದಾರೆ ನೋಡಿ. ಅಡ್ಮಿನಿಸ್ಟ್ರೇಟಿವ್ ಸಪೋರ್ಟಲ್ಲಿ ನೋಡಿದರೆ ಟೋಟಲ್ ತರ್ಟಿ ಒನ್ ಇದ್ರ ಟೈಪ್ಸಲ್ಲಿ ವೇಕೆನ್ಸಿ ಇದೆ ಅಂತ ಅಂದರೆ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇಂಜಿನಿಯರ್ ಇಂಟರ್ನ್ಶಿಪ್ ಆಗ ಪ್ಯಾರಾ ಈ ರೀತಿ. So next fulfilment and operations management ಅಂತ ಕೊಟ್ಟರೆ ಸುಮಾರು ಬರುತ್ತೆ. ಸೊ ಈ ರೀತಿ ನಿಮ್ಮ ನಿಮಗೆ ಯಾವುದು ಕ್ಯಾಟಗರಿ ಬೇಕೋ ಆ ಕ್ಯಾಟಗರಿ ಬೇಸಿಸ್ ಮೇಲೂ ಕೂಡ ಇದೆ. ನೀವೇನಾದರೂ ಸಾಫ್ಟ್ವೇರ್ ಡೆವಲಪರ್ ಆಗಿದ್ದರೆ ಸೊ ನಿಮಗೂ ಕೂಡ ಇಲ್ಲಿ ಬೇರೆ ಹಲವಾರು ಆಪ್ಷನ್ ಸಿಗುತ್ತೆ ನೋಡಿ. ಮಾರ್ಕೆಟಿಂಗ್ ಬೇಕು ಅಂದರೆ ಅಲ್ಲೂ ಕೂಡ ನೀವು ಮಾರ್ಕೆಟಿಂಗ್ನ ಕ್ಲಿಕ್ ಮಾಡಿದ್ರೆ ಮಾರ್ಕೆಟಿಂಗ್ ಬೇಸಿಸ್ ಮೇಲೆ ಜಾಬ್ ಇರೋದು ಕೂಡ ನಿಮಗೆ ಶೋ ಆಗುತ್ತೆ ಈ ರೀತಿ. ಆ್ಯಂಡ್ ನೀವು ಅಮೆಝಾನಲ್ಲ ಅಮೆಝಾನ್ ಕಂಪ್ನಿ ಇಂಡ್ಯಾದಲ್ಲಿ ಇದ್ಕೊಂಡು ಬೇರೆ ಕಂಟ್ರೀಲಿ ನೀವೇನಾದರೂ ವರ್ಕ್ ಮಾಡಬೇಕು ಅಂತ ಇದ್ದರೆ ಅದಕ್ಕೂ ಕೂಡ ಆಪ್ಷನ್ಸ್ ಇದೆ ನೋಡಿ. ಇಲ್ಲಿ ನೀವು ಇಲ್ಲಿ ಸ್ಟೇಟ್ ಕಂಟ್ರಿ ಅಂತ ಹೊಡೆದಾಗ ನಿಮಗೆ ಹಲವಾರು ಆಪ್ಷನ್ ಬರುತ್ತೆ. ಬೇಕಂದರೆ ಯು ಎಸ್ ಅಲ್ಲಿ ಮಾಡ್ಬೋದು, ಇಸ್ರೇಲ್ ಮಾಡ್ಬೋದು, ಜರ್ಮನಿಲಿ ಮಾಡ್ಬೋದು, ಆಸ್ಟ್ರೇಲಿಯಾದಲ್ಲಿ ಮಾಡ್ಬೋದು, ಯು ಕೆಲಿ ಮಾಡ್ಬೋದು, ಮೆಕ್ಸಿಕೋದಲ್ಲಿ ಮಾಡ್ಬೋದು. ಈ ರೀತಿ ಹಲವಾರು ಆಪ್ಷನ್ಸ್ ಇದೆ. ಓಕೆ, ಆ್ಯಂಡ್ ಈವನ್ ಬರ್ಲಿನಲ್ಲಿ ಆಗಿರ್ಬೋದು. ಈ ರೀತಿ ಹಲವಾರು ಆಪ್ಷನ್ಸ್ ಬರುತ್ತೆ. ಇಂಡ್ಯಾದಲ್ಲೇ ಮಾಡಬೇಕು ಅಂತ ಏನಿಲ್ಲ, ಹಲವಾರು ಆಪ್ಷನ್ಸು ಕೂಡ ನಿಮಗೆ ಬರುತ್ತೆ. ಸೊ ನಾನು ನಿಮಗೆ ಒಂದು ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಸೊ ಫಸ್ಟು ನಾನು ಇವಾಗ ಲೆಸ್ ದೆನ್ ಒನ್ ಇಯರ್ ಅಂತ ಆಪ್ಷನ್ನ ಹಾಕಿದ್ದೀನಿ. ಸೊ ಇಲ್ಲಿ ನೋಡಿದಾಗ ವರ್ಕಿಂಗ್ ಸ್ಟೂಡೆಂಟ್ ಅಂತ ಇಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡೋದಾದರೆ, ಸೊ ಈ ವರ್ಕಿಂಗ್ ಸ್ಟೂಡೆಂಟ್ ಅಥವಾ ಮಾರ್ಕೆಟಿಂಗ್ ಸಿ ಆರ್ ಒ ಅಂತ ಏನಾದರೂ ಹೋದಾಗ ಇಲ್ಲಿ ಸ್ವಲ್ಪ ಡಿಸ್ಕ್ರಿಪ್ಷನ್ನ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. Description is very important. And basic qualifications ಕೊಟ್ಟಿದ್ದಾರೆ, ಏನೇನು ಇರಬೇಕು ಅಂತ, ಮತ್ತು ಎಷ್ಟು ಅವರ್ ವರ್ಕ್ ಇರುತ್ತೆ ಅದೆಲ್ಲ ಕೊಟ್ಟಿದ್ದಾರೆ ನೋಡಿ. Student position for twenty hour per week, ಒಂದು ವೀಕಲ್ಲಿ ಟ್ವೆಂಟಿ ಅವರ್ ಆದರೂ ವರ್ಕ್ ಮಾಡಬೇಕಾಗುತ್ತೆ ಅವರು. ಓಕೆ, ಪರ್ ಅವರಿಗೆ ಅವರಿಗೆ euro fifteen point three zero per hour ಅವರಿಗೆ ಸಿಗುತ್ತೆ ಅಂತ ಇದೆ. ಸೊ ಫಿಫ್ಟೀನ್ ನೋಡೋಣ, ಇದು ಇಂಡಿಯನ್ ರುಪೀಗೆ ಕನ್ವರ್ಟ್ ಮಾಡಿದಾಗ ಎಷ್ಟಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಪರ್ ಅವರಿಗೆ ಅವರು ಎಷ್ಟು ಕೊಡ್ತಾರೆ ಅಂತ. ಫಿಫ್ಟೀನ್ ಪಾಯಿಂಟ್ ತ್ರೀ ಝೀರೋ ಅಲ್ವಾ?
ಓಕೆ, ಸೊ ಇಲ್ಲಿ ನೋಡಿದಾಗ fifteen point three zero euro ಇತ್ತು. ಸೊ ಅದೇ ಅಂದರೆ thou one thousand five twenty six per ಅವರಿಗೆ ಸಾವಿರದ ಐನೂರು ರೂಪಾಯಿ ಸಿಗುತ್ತೆ ಅಂತ ನೋಡಿ amazon ಅಲ್ಲಿ ವರ್ಕ್ ಮಾಡಿದ್ರೆ. ಸೊ ಲಾಂಗ್ ಅಂದರೆ ಫುಲ್ ಟೈಮ್ ಆದರೂ ಆಗ್ಬೋದು, ಪಾರ್ಟ್ ಟೈಮ್ ಆದರೂ ಆಗ್ಬೋದು, ಯಾವ ರೀತಿ ಬೇಕಾದರೂ ಆಗ್ಬೋದು ಅಂತ ಕೊಟ್ಟಿದ್ದಾರೆ. ಸೊ ಅಪ್ಲೈ ಮಾಡೋದು ಯಾವ ರೀತಿ ಅಂದರೆ, ಸೊ ಫಸ್ಟ್ ಇಲ್ಲಿ ಅಪ್ಲೈ ಅಂತ ಏನಿದೆ ಅದಕ್ಕೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ, ಅಪ್ಲೈ ಬಟನ್ಗೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ಫುಲ್ ಫುಲ್ ಮಾಡ್ತಾ ಹೋಗಬೇಕು, ಫಿಲ್ ಮಾಡ್ತಾ ಹೋಗಬೇಕು ಕಂಪ್ಲೀಟಾಗಿ. ಇಲ್ಲಿ ಏನಿದೆ ನಿಮ್ಮ ನೇಮ್ ಆಗಿರ್ಬೋದು. ಸೊ ಇವಾಗ ನಾನು ಇಲ್ಲಿ ಟೈಪ್ ಮಾಡಿ ತೋರಿಸ್ತೀನಿ ನನ್ನ ಫುಲ್. ಸೊ ನನ್ನ ಇಮೇಲ್ I D ಕೊಟ್ಟಿದ್ದೀನಿ. ಸೊ ಆ್ಯಂಡ್ ನಂಬರ್ನ ಫಿಲ್ ಮಾಡೋದಾಗಿರ್ಬೋದು, ಸೊ ಅಡ್ರೆಸ್ ಆಗಿರ್ಬೋದು. ಸೊ ಕಂಪ್ಲೀಟಾಗಿ ಎಲ್ಲದನ್ನು ನೀವು ಫಿಲ್ ಮಾಡಿದ್ಮೇಲೆ ಸೊ ಇಲ್ಲಿ ನಿಮಗೆ ಅವರು ಕೇಳ್ತಾರೆ ನೋಡಿ, ಜನರಲ್ ಕ್ವಶನ್ಸ್ನ ಕೇಳ್ತಾರೆ. ಸೊ ಅದು ಇರುತ್ತೆ. ನೆಕ್ಸ್ಟು ಎಜುಕೇಷನ್ಸ್ನ ಕೇಳ್ತಾರೆ, ವರ್ಕ್ ಎಲಿಜಿಬಿಲಿಟಿ ಕೇಳ್ತಾರೆ, ರೆಸ್ಯೂಮೆಂಟ್ ಕೇಳ್ತಾರೆ, ಅಕ್ನಾಲೆಜ್ಮೆಂಟ್ ಆ್ಯಂಡ್ ಕನ್ಸೆಂಟ್ ಇರುತ್ತೆ. ಅಂದರೆ ನಾನು ಏನು ಟರ್ಮ್ಸ್ ಆ್ಯಂಡ್ ಪಾಲಿಸೀಸ್ ಏನಿದೆ amazonದು ಅದೆಲ್ಲ ನಾನು ಅಗ್ರಿ ಮಾಡ್ತೀನಿ ಅಂತ. ಸೊ ವಾಲಂಟರಿ ಸೆಲ್ಫ್ ಐಡೆಂಟಿಫಿಕೇಷನ್ ಮ್ಯಾಲಿ ಮಿಲಿಟರಿ ಸ್ಟೇಟಸ್ ಆಗಿರ್ಬೋದು. ಸೊ ಇದೆಲ್ಲ ಇರುತ್ತೆ. ಸೊ ಇದನ್ನೆಲ್ಲ ನೋಡಿಬಿಟ್ಟು ನೀವು ಅಪ್ಲೈ ಮಾಡ್ಬೋದು ನೀವೇನಾದರೂ ನೋಡ್ತಾ ಇದ್ದರೆ. ಸೊ ಈ ರೀತಿ ಅಮೆಝಾನ್ ವೆಬ್ಸೈಟ್ ಮುಖಾಂತರ ಬಂದು ನೀವು ಅಪ್ಲೈ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ನೀವು ಫೇಕಾಗಿ ತುಂಬ ಸುಮಾರು ಕಡೆ ನೋಡಿರ್ತೀರ, ಫೇಕಾಗಿ ಎಲ್ಲ ಅಮೆಝಾನ್ಸ್ ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಸ್ ಎಲ್ಲ ಹಾಕಿರ್ತಾರೆ, amazon ಅಲ್ಲಿ ಜಾಬ್ ಆಫರ್ ಇದೆ, ಅದಿದೆ ಇದಿದೆ ಅಂತ. ಬಟ್ ಅದನ್ನೆಲ್ಲ ಬಿಲೀವ್ ಮಾಡೋಕ್ಕೆ ಹೋಗ್ಬೇಡಿ. ಥ್ರೂ ಜೆನ್ಯೂನ್ ಆಗಿ ಅಮೆಝಾನ್ ವೆಬ್ಸೈಟಿಗೆ ಹೋಗ್ಬಿಟ್ಟು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರು ವರ್ಕ್ ಫ್ರಮ್ ಹೋಮ್ ಮಾಡಬೇಕು ಅಂತ ಇದ್ದಾರೆ ಅಥವಾ ಏನಾದರೂ ವರ್ಕ್ ಮಾಡಬೇಕು ಅಂತ ಇದ್ದಾರೆ ಅವರಿಗೆ ಸಹಾಯ ಆಗುತ್ತೆ.